ಆ ರಾತ್ರಿ: ಮೌನದಲ್ಲಿ ಹುಟ್ಟಿದ ಪ್ರೀತಿ. ಆ ರಾತ್ರಿ ಮಳೆ ನಿಧಾನವಾಗಿ ಸುರಿಯುತ್ತಿತ್ತು. ಕಿಟಕಿ ಹತ್ತಿರ ನಿಂತಿದ್ದ ನಾನು, ಅವನು ಹಿಂದೆ ನಿಂತಿದ್ದಾನೆ ಅನ್ನೋದು ಉಸಿರಿನಿಂದಲೇ ಗೊತ್ತಾಯಿತು. ಇಷ್ಟು ಹತ್ತಿರ ನಿಂತಿದ್ರೆ ನನ್ನ ಹೃದಯ ಕೇಳಿಸಿಕೊಳ್ಳುತ್ತೀಯಾ? ಅವನ ಧ್ವನಿಯಲ್ಲಿ ಇದ್ದ ಮೃದುವಾದ ತಾಪ ನನ್ನ ದೇಹವನ್ನೇ ತಟ್ಟಿತು. ನಾನು ತಿರುಗಿ ನೋಡಲಿಲ್ಲ. ಕೆಲವೊಮ್ಮೆ ನೋಡದೆ ಇರೋದೇ ಹೆಚ್ಚು ಧೈರ್ಯ ಬೇಕಾಗತ್ತೆ. ಹೃದಯ ಕೇಳಿಸಿಕೊಳ್ಳೋಕೆ ಹತ್ತಿರ ಬರಬೇಕಾ? ನಾನು ನಿಧಾನವಾಗಿ ಕೇಳಿದೆ. ಅವನು ಸ್ವಲ್ಪ ನಗಿದ. ಕೆಲವೊಮ್ಮೆ ದೂರದಲ್ಲೇ ನಿಂತು ಕೇಳೋದು ಜಾಸ್ತಿ ಸ್ಪಷ್ಟ. ಅವನು ಇನ್ನೂ ಹತ್ತಿರ ಬಂದ. ನಮ್ಮ ನಡುವೆ ಕೇವಲ ಉಸಿರಿನ ಅಂತರ ಮಾತ್ರ ಉಳಿದಿತ್ತು. ಅವನು ಆರವ್. ಮಾತಿಗಿಂತ ಮೌನದಲ್ಲಿ ಹೆಚ್ಚು ಹೇಳುವವನು. ನಾನು ನಿಶಾ. ಭಾವನೆಗಳನ್ನು ಅಡಗಿಸಿಕೊಂಡೇ ಬದುಕಲು ಕಲಿತವಳು. ಮಳೆ ಕಿಟಕಿಯ ಗಾಜಿನ ಬಡಿತಾ ಶಬ್ದ ಮಾಡ್ತಿತ್ತು. ಆ ಶಬ್ದದಲ್ಲಿ ನಮ್ಮಿಬ್ಬರ ಮೌನವೂ ಸೇರಿಕೊಂಡಿತ್ತು. ನೀನು ಯಾವಾಗಲೂ ಹೀಗೇನಾ? ಆರವ್ ಕೇಳಿದ. ಮೌನದಲ್ಲೇ ಎಲ್ಲವನ್ನೂ ಹೇಳಿಬಿಡೋದು?
ನೀನು ಯಾವಾಗಲೂ ಹೀಗೇನಾ? ನಾನು ಉತ್ತರಿಸಿದೆ. ಎಲ್ಲವನ್ನೂ ಅರ್ಥ ಮಾಡಿಕೊಂಡಂತೆ ನೋಡೋದು. ಅವನು ಏನೂ ಹೇಳಲಿಲ್ಲ. ಆ ಮೌನದಲ್ಲೇ ಉತ್ತರ ಇತ್ತು. ಅವನ ಕಣ್ಣಲ್ಲಿ ಕ್ಷಣ ಮಾತ್ರ ನೋವು ಮಿಂಚಿಹೋಯಿತು. ನಾನು ಗಮನಿಸದೇ ಇರಲಿಲ್ಲ. ಕೆಲವೊಮ್ಮೆ ಅವನು ನಿಧಾನವಾಗಿ ಹೇಳಿದ, ನಾನು ಯಾರನ್ನೂ ಉಳಿಸಿಕೊಳ್ಳಲಾಗಲಿಲ್ಲ ಅನ್ನೋ ಭಾರ ಇನ್ನೂ ನನ್ನೊಳಗೆ ಇದೆ. ನಾನು ಹತ್ತಿರ ಹೋಗಿ ನಿಂತೆ. ಈ ಬಾರಿ ಹಿಂದೆ ಸರಿಯಲಿಲ್ಲ. ಎಲ್ಲ ಗಾಯಗಳು ಗುಣವಾಗಲ್ಲ, ನಾನು ಹೇಳಿದೆ. ಕೆಲವು ನಮಗೆ ಮೃದುವಾಗಿರೋದು ಕಲಿಸ್ತವೆ. ಅವನು ನನ್ನ ಕೈ ಹತ್ತಿರ ಕೈ ಇಟ್ಟ. ತಟ್ಟಲಿಲ್ಲ. ಅನುಮತಿ ಕಾಯುತ್ತಿದ್ದ. ಇದು ಸರಿಯೇ? ಅವನು ಕೇಳಿದ. ನಾನು ಅವನ ಕೈ ಹಿಡಿದೆ. ಆ ಸ್ಪರ್ಶದಲ್ಲಿ ಭಯ ಇರಲಿಲ್ಲ. ಮಳೆ ಜೋರಾಗ್ತಾ ಹೋಯಿತು. ನಮ್ಮ ಹೃದಯಗಳು ನಿಧಾನವಾಗ್ತಾ ಹೋದವು. ನಿನ್ನ ಹತ್ತಿರ ಇದ್ದಾಗ, ಆರವ್ ಗುಣುಗಿದ. ನಾನು ನಾನೂ ಆಗಿರಬಹುದು. ನಾನು ಅವನ ತೋಳಿನ ಮೇಲೆ ತಲೆ ಇಟ್ಟೆ. ಆ ಕ್ಷಣದಲ್ಲಿ ಲೋಕವೇ ಸಣ್ಣದಾಯಿತು. ಆ ಕ್ಷಣ ಸಾಕು, ನಾನು ಹೇಳಿದೆ. ನಾವು ಏನೂ ಆಗಬೇಕಿಲ್ಲ. ಅವನು ತಲೆ ಆಡಿಸಿದ. ನಮ್ಮ ಉಸಿರು ಒಂದೇ ಲಯದಲ್ಲಿ ಚಲಿಸಿತು.
ಅವನ ಲಲಾಟ ನನ್ನ ಲಲಾಟ ತಟ್ಟಿತು. ತುಟಿಗಳ ಮಧ್ಯೆ ಇನ್ನೂ ಅಂತರ ಇತ್ತು. ಆ ಅಂತರದಲ್ಲೇ ಪ್ರೀತಿ ಉಸಿರಾಡ್ತಿತ್ತು. ಮಳೆ ನಿಧಾನವಾಗಿ ನಿಂತಿತು. ಆದರೆ ನಮ್ಮೊಳಗಿನ ತೇವ ಉಳಿದೇ ಇತ್ತು. ಆ ರಾತ್ರಿ ನೆನಪಾಗಿ ಉಳಿಯುತ್ತೆ, ಅವನು ಹೇಳಿದ. ಹೌದು, ನಾನು ಉತ್ತರಿಸಿದೆ. ಯಾಕಂದರೆ ಇದು ಶರೀರದ ಕಥೆ ಅಲ್ಲ, ಮನಸ್ಸು.